ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಈಗ ಆಲ್ರೆಡಿ ration card ಇರುವಂತವ್ರಿಗೆ ಅಂದ್ರೆ ಬಿ ಪಿ ಎಲ್ ಆಗಿರ್ಬೋದು, ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ration card ಇದ್ದಂತವ್ರಿಗೆ karnataka ಸರ್ಕಾರದಿಂದ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸಾಕಷ್ಟು ration card ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದೆ karnataka ಸರ್ಕಾರ. ಏನಕ್ಕೆ ಅಂತ ನಿಮ್ಗೆ ಮುಂದೆ ತಿಳಿಸ್ಕೊಡ್ತೀನಿ. ಇದರ ಜೊತೆಯಲ್ಲಿ ಈ ಹಿಂದೆ ಏನು ರೇಷನ್ ಕಾರ್ಡ್ಗೆ ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿದ್ರಲ್ಲ, ಅದು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಅಥವಾ ಯಾವುದೇ ration card ಆಗಿರ್ಬೋದು. ಸೊ ಯಾವುದೇ ಒಂದು ಹೊಸ ರೇಷನ್ ಕಾರ್ಡ್ಗೆ ಈ ಹಿಂದೆ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಅವ್ರಿಗೂ ಕೂಡ ಒಂದು ಬಿಗ್ ಶಾಕ್ ಇರುವಂತದ್ದು. ಅದರ ಜೊತೆಯಲ್ಲಿ ಹೊಸದಾಗಿ ನಾವು ಅರ್ಜಿಯನ್ನ ಸಲ್ಲಿಸಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಂತವ್ರಿಗೆ, ಅಂದ್ರೆ ಇನ್ನೇನು ಎಲೆಕ್ಷನ್ ಅಂದ್ರೆ ಲೋಕಸಭಾ ಚುನಾವಣೆ ಆದ ಬಳಿಕ ಹೊಸ ಒಂದು ರೇಷನ್ ಕಾರ್ಡ್ಗೆ ನಮ್ಗೆ ಅವಕಾಶವನ್ನ ಕೊಡ್ತಾರೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಇದ್ದವ್ರಿಗೆ ಅಂತ ಅಂತ ಅಂದ್ಕೊಂಡವ್ರಿಗೆ ಅವರಿಗೂ ಕೂಡ ಇಲ್ಲಿ karnataka ಸರ್ಕಾರದಿಂದ ಒಂದು ಬಿಗ್ ಶಾಕ್ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು, ಒಂಥರ ನಿರಾಸೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಲ್ಲಿ karnataka ಸರ್ಕಾರದಿಂದ ಆಹಾರ ಇಲಾಖೆಗೆ ಒಂದು ಕಟ್ಟುನಿಟ್ಟಿನ ನಿಬಂಧನೆಗಳನ್ನ ಅಥವಾ ಕಟ್ಟುನಿಟ್ಟಿನ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು, ಒಂದು ಮಿತಿಯನ್ನ ಹೇರಿದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ahara elakhe ಏನಾದ್ರೂ ಸರ್ಕಾರ ಕೊಟ್ಟಿರುವಂತ ನಿಬಂಧನೆಗಳಾಗಿರ್ಬೋದು ಅಥವಾ ಮಿತಿ ಆಗಿರ್ಬೋದು, ಇದನ್ನ ಮೀರಿ ration card ಅನ್ನ ವಿತರಣೆ ಮಾಡಿದ್ರು ಅಂತಂದ್ರೆ ಸೊ ಅಲ್ಲಿ ನಾವು ಕಟ್ಟುನಿಟ್ಟಿನ ಕ್ರಮವನ್ನ ahara ಇಲಾಖೆಯ ಅಧಿಕಾರ ಅಧಿಕಾರಿಗಳ ಮೇಲೆ ಒಂದು ಕಟ್ಟುನಿಟ್ಟಿನ ಕಾನೂನು ಕ್ರಮವನ್ನ ಕೈಗೊಳ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ karnataka ಸರ್ಕಾರದಿಂದ ahara elakhe ಕೊಟ್ಟಿದ್ದಾರೆ. ಹಾಗಾದ್ರೆ ಏನೇನೆಲ್ಲ ನಿಬಂಧನೆಗಳನ್ನ, ಮಿತಿಗಳನ್ನ karnataka ಸರ್ಕಾರದಿಂದ ahara elakhe ಕೊಟ್ಟಿ ಆಹಾರ ಇಲಾಖೆಗೆ ಕೊಟ್ಟಿದ್ದಾರೆ, ಇಲ್ಲಿ ಜನರಿಗೆ ನಿರಾಸೆ ಏನಾಗಿದೆ, ಎಂತಹ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಹತ್ರ ration card ಇತ್ತು ಅಂತಂದ್ರೆ, ಅಥವಾ ನೀವು ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಿದ್ರೆ, ಅಥವಾ ನೀವು ಈ ಹಿಂದೆ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಈ ಒಂದು ವಿಡಿಯೋ ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದೀರಾ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ನೀವು ಉಚಿತವಾಗಿ ಪಡಿಬಹುದು ಸ್ನೇಹಿತರೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ karnataka ಸರ್ಕಾರದಿಂದ ಅಂದ್ರೆ ಸರ್ಕಾರದಿಂದ ಆಹಾರ ಇಲಾಖೆಗೆ ಏನೇನೆಲ್ಲ ಒಂದು ಲಿಮಿಟ್ಸ್ ಅನ್ನ ಕೊಟ್ಟಿದೆ, ಒಂದು ಮಿತಿಯನ್ನ ಕೊಟ್ಟಿದೆ, ಏನು ನಿರ್ಬಂಧವನ್ನ ಏನು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ನಿಗದಿತಕ್ಕಿಂತ ಹೆಚ್ಚುವರಿಯಾಗಿ ಕಾರ್ಡ್ಗಳನ್ನ ಮಂಜೂರು ಮಾಡಬಾರ್ದು. ಅಂದ್ರೆ ನಿಗದಿತಕ್ಕಿಂತ ಏನು ಕಾರ್ಡ್ಗಳಿದೆಯಲ್ಲ ಅದಕ್ಕಿಂತ ಜಾಸ್ತಿ ವಿತರಣೆಯನ್ನ ಮಾಡಬಾರ್ದು ಜನರಿಗೆ. ಹಾಗಾದ್ರೆ ನಿಗದಿತ ಅಂದ್ರೆ ಎಷ್ಟು, ಎಷ್ಟು ಕಾರ್ಡ್ಗಳನ್ನ ಕೊಡಬೇಕು, ಮಿತಿ ಎಷ್ಟಿದೆ ಅಂತ ನೋಡೋದಾದ್ರೆ, ಇಲ್ಲಿ ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆಯ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಅಂದ್ರೆ ರೂರಲ್ ಸೈಡ್ಗಳಲ್ಲಿ ಎಪ್ಪತ್ತಾರು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ಕಾರ್ಡ್ಗಳನ್ನ ವಿತರಣೆ ಮಾಡಬೇಕು. ಮತ್ತೆ ನಗರ ಪ್ರದೇಶಗಳಲ್ಲಿ ಸಿಟಿ ಏರಿಯಾಸ್ಗಳಲ್ಲಿ ನಲವತ್ತೊಂಬತ್ತು ಪಾಯಿಂಟ್ ಮೂರು ಆರು ಪರ್ಸೆಂಟ್ ಕಾರ್ಡ್ಗಳನ್ನ ವಿತರಣೆ ಮಾಡಬೇಕು. ಅಂತಂದ್ರೆ ಒಟ್ಟಾರೆಯಾಗಿ ಮೂರು ಕೋಟಿ ಐವತ್ತೆಂಟು ಲಕ್ಷದ ಎಂಬತ್ತ ಏಳು ಸಾವಿರದ ಆರ್ನೂರ ಅರವತ್ತ ಆರು ಫಲಾನುಭವಿಗಳಿಗೆ ಟೋಟಲ್ ಆಗಿ ಒಂದು ಕೋಟಿ ಮೂರು ಲಕ್ಷದ ಎಪ್ಪತ್ತು ಸಾವಿರದ ಆರ್ನೂರ ಅರವತ್ತೊಂಬತ್ತು ಬಿ ಪಿ ಎಲ್ ಕಾರ್ಡ್ ಕೊಡ್ಬೇಕನ್ನುವಂತಹ ಒಂದು ನಿಯಮ ಇದೆ. ಅಂತಂದ್ರೆ ಇಲ್ಲಿ ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆಯ ಪ್ರಕಾರ ಟೋಟಲ್ ಆಗಿ ಒಂದು ಕೋಟಿ ಮೂರು ಲಕ್ಷದ ಎಪ್ಪತ್ತು ಸಾವಿರದ ಆರ್ನೂರ ಅರವತ್ತ ಒಂಬತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನ ಕೊಡ್ಬೇಕನ್ನುವಂತ ಒಂದು ರೂಲ್ಸ್ ಇದೆಯಂತೆ, ಒಂದು ನಿಯಮ ಇದೆಯಂತೆ. ಆದ್ರೆ ಇಲ್ಲಿ ಸದ್ಯಕ್ಕೆ karnataka ಸರ್ಕಾರ ಸಾರಿ karnataka ರಾಜ್ಯದಲ್ಲಿ ಎಷ್ಟು ಇದಾವೆ ಅಂತ ನೋಡೋದಾದ್ರೆ ಮೂರು ಕೋಟಿ ತೊಂಬತ್ತೆರಡು ಲಕ್ಷದ ಐವತ್ತ ನಾಲ್ಕು ಸಾವಿರದ ಐನೂರ ಎರಡು ಫಲಾನುಭವಿಗಳು ಇದ್ದಾರಂತೆ. ಟೋಟಲ್ ಆಗಿ ಒಂದು ಕೋಟಿ ಹದಿನಾರು ಲಕ್ಷ ತೊಂಬತ್ತೆಂಟು ಸಾವಿರದ ಐನೂರ ಐವತ್ತೊಂದು ರೇಷನ್ ಕಾರ್ಡ್ಗಳನ್ನು ನೀಡಲಾಗಿದೆ ಅಂತೆ, ಅಂದ್ರೆ ಸರ್ಕಾರದಿಂದ ಜನರಿಗೆ ಕೊಡಲಾಗಿದೆ ಅಂತೆ. ಇಲ್ಲಿ ಹೆಚ್ಚುವರಿಯಾಗಿ ಅಂದ್ರೆ ನಿಗದಿತಕ್ಕಿಂತ ಹೆಚ್ಚುವರಿಯಾಗಿ ಅಂದ್ರೆ ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆಯ ಪ್ರಕಾರ ಏನು ಕೊಡ್ಬೇಕಿತ್ತಲ್ಲ ಒಂದು ಕೋಟಿ ಮೂರು ಲಕ್ಷದ ಎಪ್ಪತ್ತು ಸಾವಿರದ ಆರ್ನೂರ ಅರವತ್ತೊಂಬತ್ತು ಬಿ ಪಿ ಎಲ್ ಕಾರ್ಡ್ಗಳನ್ನು ಏನು ನಿಗದಿತ ಮಾಡಿದ್ದಾರೆ. ಸೊ ಇದಕ್ಕಿಂತ ಜಾಸ್ತಿ ಕಾರ್ಡ್ಗಳನ್ನ ಕೊಟ್ಟಿದ್ದಾರಂತೆ. ಎಷ್ಟು ಅಂತ ನೋಡೋದಾದ್ರೆ ಹದಿಮೂರು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಇಪ್ಪತ್ತೆರಡು ಬಿ ಪಿ ಎಲ್ ಕಾರ್ಡ್ಗಳನ್ನ ಹೆಚ್ಚುವರಿಯಾಗಿ ಅಂದ್ರೆ ಜಾಸ್ತಿ ನಿಗದಿತಕ್ಕಿಂತ ಜಾಸ್ತಿಯನ್ನ ವಿತರಣೆ ಮಾಡಿದಾರಂತೆ karnataka ಸರ್ಕಾರದಿಂದ. ಸೊ ಈ ಹೆಚ್ಚುವರಿ ಕಾರ್ಡ್ಗಳನ್ನ ಏನು ವಿತರಣೆ ಮಾಡಿದಾರಲ್ಲ, ಇದರಿಂದ karnataka ಸರ್ಕಾರಕ್ಕೆ ಪ್ರತಿ ವರ್ಷನೂ ಕೂಡ ನೂರಾರು ಕೋಟಿ ಆರ್ಥಿಕ ಹೊರೆ ಆಗ್ತಾ ಇದೆಯಂತೆ. ಸೊ ಹೀಗಾಗಿ ಸೊ ಈ ಒಂದು ಉದ್ದೇಶಕ್ಕೆ ಹೊಸ ಒಂದು ಬಿ ಪಿ ಎಲ್ ಅಥವಾ ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅದನ್ನ ಮಂಜೂರಾತಿ ಮಾಡೋದಕ್ಕೆ ಅಂದ್ರೆ ಅದನ್ನ ವಿತರಣೆ ಮಾಡೋದಕ್ಕೆ ಸರ್ಕಾರ ಇಲ್ಲಿ ಆಹಾರ ಇಲಾಖೆಗೆ ಮಿತಿಯನ್ನ ಹೇರಿರುವಂತದ್ದು, ಅಂದ್ರೆ ಒಂದು ಲಿಮಿಟ್ಸ್ ಗಳನ್ನ ಕೊಟ್ಟಿರುವಂತದ್ದು. ಆ ಲಿಮಿಟ್ಸ್ ಗಳು ಏನು, ಆ ಮಿತಿಗಳು ಏನೇನು ಅಂತ ನೋಡೋದಾದ್ರೆ, ಸೊ ಇಲ್ಲಿ ಯಾರು ಕಳೆದ ಮೂರು ತಿಂಗಳಿನಿಂದ ರೇಷನ್ ಅನ್ನ ಪಡ್ಕೊಂಡಿರಲ್ಲ, ಅಂದ್ರೆ ನ್ಯಾಯಬೆಲೆ ಅಂಗಡಿಗೆ ಹೋಗಿ ರೇಷನ್ ಅನ್ನ ಪಡ್ಕೊಂಡಿರಲ್ಲ, ರೇಷನ್ ಅನ್ನ ತಗೊಂಡಿರಲ್ಲ ಕಳೆದ ಮೂರು ತಿಂಗಳಿಂದ ಕಂಟಿನ್ಯೂಸ್ ಆಗಿ, ಅಂತಹವರ ಒಂದು ration card ಗಳನ್ನ ರದ್ದುಪಡಿಸಿ ಅಂತ ಆಹಾರ ಇಲಾಖೆಗೆ karnataka ಸರ್ಕಾರ ತಿಳಿಸಿರುವಂತದ್ದು. ಅಂತಂದ್ರೆ ಇಲ್ಲಿ ಇವರು ರೇಷನ್ ಅನ್ನೇ ತಗೊಳ್ತಿಲ್ಲ ಅಂತಂದ್ರೆ ಇವ್ರಿಗೆ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು ಅಥವಾ ration card ಆಗಿರ್ಬೋದು, ಇವ್ರಿಗೆ ಅವಶ್ಯಕತೆ ಇಲ್ಲ. ಸೊ ಇಂಥವರ ಒಂದು ration card ಗಳನ್ನ ಕ್ಯಾನ್ಸಲ್ ಮಾಡಿ ಅನ್ನುವಂತಹ ಒಂದು ಮಿತಿಯನ್ನ ಹೇರಿರುವಂತದ್ದು, ಅಂದ್ರೆ ಒಂದು ಆಹಾರ ಇಲಾಖೆಗೆ ಒಂದು ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಕೂಡ ಕೊಟ್ಟಿರುವಂತದ್ದು. ಸೊ ಇದು ಈಗ ಆಲ್ರೆಡಿ ration card ಇರುವಂತವ್ರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು, ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ಪಡ್ಕೊಂತಿಲ್ಲ ಅಂತಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ನಿಮ್ಮ ಒಂದು ration card ಕೂಡ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಅದರಿಂದನೂ ಕೂಡ ನಿಮ್ಗೆ gruhalakshmi ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು ಬರ್ದೇ ಇರೋದಕ್ಕೆ ಅದು ಕೂಡ ಒಂದು ರೀಸನ್ ಆಗಿರುತ್ತೆ. ನೀವು ಕೇವಲ gruhalakshmi ಯೋಜನೆ ಹಣವನ್ನ ಪಡೆಯೋದಕ್ಕೆ ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣವನ್ನ ಪಡೆಯೋದಕ್ಕೆ ಅಥವಾ ಆ ಹಾಸ್ಪಿಟಲ್ಗಳಲ್ಲಿ ಒಂದು ಉಚಿತ ಚಿಕಿತ್ಸೆ ಆಗಿರ್ಬೋದು ಅಥವಾ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಮಾತ್ರ ರೇಷನ್ ಕಾರ್ಡ್ಗಳನ್ನ ಯೂಸ್ ಮಾಡ್ತೀರಾ ಅಂತಂದ್ರೆ ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರ್ಬೋದು ಅಥವಾ ಮುಂದೆ ಆಗ್ಬೋದು. ಸೊ ನೀವು ಈ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ, ಪ್ರತಿ ತಿಂಗಳು ಹೋಗಿ ರೇಷನ್ ಅನ್ನ ಪಡ್ಕೊಳ್ಳಿ. ಸೊ ಒಂದ್ ವೇಳೆ ನೀವು ಏನಾದ್ರೂ ಈ ಹಿಂದೆ ಈ ರೀತಿ ತಪ್ಪನ್ನ ಮಾಡಿದ್ರೆ ಈ ತಿಂಗಳು ಆದ್ರೂ ನೀವು ರೇಷನ್ ಅನ್ನ ಪಡ್ಕೊಳ್ಳೇಬೇಕು. ಸೊ ಇಲ್ಲಿ karnataka ಸರ್ಕಾರ ಆಹಾರ ಇಲಾಖೆಗೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ, ಒಂದು ಮಿತಿಯನ್ನ ಕೊಟ್ಟಿದೆ. ಸೊ ಈ ರೀತಿಯಾಗಿ ಕಳೆದ ಮೂರು ತಿಂಗಳಿನಿಂದ ಯಾರು ರೇಷನ್ ಅನ್ನ ಪಡ್ಕೊಂಡಿಲ್ಲ ಅಂತಹವರ ಒಂದು ration card ಗಳನ್ನ ಕ್ಯಾನ್ಸಲ್ ಮಾಡಿ ಅನ್ನುವಂತಹ ಒಂದು ಮಿತಿಯನ್ನ ಇಲ್ಲಿ ahara elakhe ಕೊಟ್ಬಿಟ್ಟಿದೆ. ಸೊ ಓಕೆನಾ? ಸೊ ಹಾಗಾಗಿ ಸ್ವಲ್ಪ ನೀವು ಹುಷಾರಾಗಿರ್ಬೇಕು. ಇಲ್ಲಿ ಇದು ಎರಡನೇದಾಯ್ತು. ಇನ್ನು ಮೂರನೇದು ಏನ್ ಹೇಳಿದಾರೆ ಅಂತ ನೋಡೋದಾದ್ರೆ, ಒಂದೇ ಬಾರಿ ಆ ಬಾಕಿ ಉಳಿದಿರುವ ಅರ್ಜಿಗಳನ್ನ ವಿಲೇವಾರಿ ಮಾಡುವಂತಿಲ್ಲ. ಅಂದ್ರೆ ಇಷ್ಟು ದಿನ ಏನು ಒಂದು ಹೊಸ ಒಂದು ration card ಆಗಿರ್ಬೋದು ಅರ್ಜಿಗಳು ಬಂದ್ವಲ್ಲ, ಸೊ ಅದೇ ರೀತಿಯಾಗಿ ಏನು ತಿದ್ದುಪಡಿಗಾಗಿ ಅರ್ಜಿಗಳು ಬಂದ್ವಲ್ಲ, ಈ ಎಲ್ಲಾ ಅರ್ಜಿಗಳು ಅಂದ್ರೆ ಇಲ್ಲಿ ಇಲ್ಲಿವರೆಗೂ ಏನು ಹೊಸ ಒಂದು ration card ಆಗಿರ್ಬೋದು ಅಥವಾ ತಿದ್ದುಪಡಿಗಾಗಿರ್ಬೋದು ಎಲ್ಲಾ ಒಂದು ಅರ್ಜಿಗಳನ್ನ ಒಂದೇ ಸಾರಿ ಒಂದೇ ಬಾರಿ ವಿಲೇವಾರಿ ಮಾಡುವಂತಿಲ್ಲ. ಸೊ ಅದನ್ನ ಹಂತ ಹಂತವಾಗಿ ವಿಲೇವಾರಿ ಮಾಡಬೇಕು ಅನ್ನುವಂತಹ ಒಂದು ಎಚ್ಚರಿಕೆಯನ್ನ ಆಹಾರ ಇಲಾಖೆಗೆ ಸರ್ಕಾರ ಕೊಟ್ಟಿರುವಂತದ್ದು. ಇನ್ನು ನೆಕ್ಸ್ಟ್, ಆರ್ಥಿಕವಾಗಿ ಯಾರು ಸಬಲರಾಗಿರ್ತಾರೆ ಅಂದ್ರೆ ಹಣಕಾಸಿನ ವಿಷಯದಲ್ಲಿ ಯಾರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ, ಹಣಕಾಸಿನ ವಿಷಯದಲ್ಲಿ ಅವ್ರಿಗೆ ಏನು ಕೊರತೆ ಇರೋದಿಲ್ಲ, ಆರ್ಥಿಕವಾಗಿ ಯಾರು ಸ್ವಲ್ಪ ಆ ಬಲವಾಗಿರ್ತಾರೆ ಅಂತವರ ಒಂದು ration card ಗಳನ್ನ ಕ್ಯಾನ್ಸಲ್ ಮಾಡಿ, ತಕ್ಷಣ ರದ್ದು ಮಾಡಿ. ಇಲ್ಲಿ ಕ್ಯಾನ್ಸಲ್ ಮಾಡಿ ಅಂತ ಹೇಳಿದ್ರೆ ತಕ್ಷಣ ರದ್ದು ಮಾಡಿ ಅಂತ ಒಂದು ಆದೇಶವನ್ನ ಸರ್ಕಾರದಿಂದ ahara elakhe ಕೊಟ್ಟಿರುವಂತದ್ದು. ಅಂದ್ರೆ ಸ್ವಲ್ಪ ಶ್ರೀಮಂತರು ಆಗಿರ್ಬೋದು, ಅವರು ಕೂಡ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಈ ಒಂದು ration card ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಇಂಥವ್ರನ್ನ ಕಂಡಿಡಿದು ನೀವು ಯಾರು ಆರ್ಥಿಕವಾಗಿ ಸಬಲರು ಇದ್ದಾರೆ, ಆರ್ಥಿಕವಾಗಿ ಸ್ಟ್ರಾಂಗ್ ಇದ್ದಾರೆ, ಸೊ ಹಣಕಾಸಿನ ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ ಅಂತಹವರ ಒಂದು ration card ಗಳನ್ನ ತಕ್ಷಣ ಕ್ಯಾನ್ಸಲ್ ಮಾಡಿ ಅನ್ನುವಂತಹ ಒಂದು ಆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಮತ್ತೆ ಒಂದು ಮಿತಿಯನ್ನು ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದು ಈಗ ಆಲ್ರೆಡಿ ration card ಇರುವಂತವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಎಲ್ಲರಿಗೂ ಕೂಡ ಇದು ಅನ್ವಯಿಸೋದಿಲ್ಲ. ಯಾರು ಈ ರೀತಿಯಾಗಿ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟು ಸೊ ration card ಗಳನ್ನ ಮಾಡಿಸ್ಕೊಂಡಿರ್ತಾರೆ ಅವರಿಗೆ ಮಾತ್ರ ಇದು. ಸೊ ಒಂದ್ ವೇಳೆ ನೀವೇನಾದ್ರೂ ಬಡತನ ರೇಖೆಗಿಂತ ಕಡಿಮೆ ಇದ್ರೆ ಅಥವಾ ನಿಮ್ಮ ಒಂದು ಆರ್ಥಿಕ ಒಂದು ಪರಿಸ್ಥಿತಿ ಏನಿದೆ, ಒಂದು ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಕಷ್ಟದಲ್ಲಿ ಇದ್ರೆ ನೀವೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾರು ಹಣಕಾಸಿನ ಹಣಕಾಸಿನಲ್ಲಿ ಸ್ಟ್ರಾಂಗ್ ಇರ್ತಾರೆ ಅವರು ಕೂಡ ಒಂದು ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು ಮಾಡಿಸ್ಕೊಂಡಿದ್ರೆ ಅಂತವರ ration card ಗಳನ್ನ ಕ್ಯಾನ್ಸಲ್ ಮಾಡಿ ಅಂತ ಇಲ್ಲಿ ಸರ್ಕಾರ ಆಹಾರ ಇಲಾಖೆಗೆ ತಿಳಿಸಿರುವಂತದ್ದು. ಸೊ ನಂತರ ಇದಾದ್ಮೇಲೆ ಈ ಕಾರ್ಡ್ ಗಳನ್ನ ಏನು ಕ್ಯಾನ್ಸಲ್ ಮಾಡ್ತಿರಲ್ಲ ಅಂತಂದ್ರೆ ಈ ಕಾರ್ಡ್ ಗಳನ್ನ ಏನು ರದ್ದು ಮಾಡ್ತಿರಲ್ಲ, ಅದರ ಆಧಾರದ ಮೇಲೆ ಹಂತ ಹಂತವಾಗಿ ಅರ್ಜಿಗಳನ್ನ ವಿಲೇವಾರಿ ಮಾಡಿ ಅಂತ ಇಲ್ಲಿ ಸರ್ಕಾರ ಹೇಳಿರುವಂತದ್ದು ಆಹಾರ ಇಲಾಖೆಗೆ. ಅಂತಂದ್ರೆ ಇಲ್ಲಿ ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಳ್ತಾ ಇಲ್ಲ ಅಂತವರ ration card ಗಳನ್ನ ಕ್ಯಾನ್ಸಲ್ ಮಾಡಿ. ಸೊ ಅದಾದ್ಮೇಲೆ ಆರ್ಥಿಕವಾಗಿ ಸಬಲರು ಯಾರಿರ್ತಾರೆ, ಹಣಕಾಸಿನಲ್ಲಿ ಸ್ಟ್ರಾಂಗ್ ಯಾರಿರ್ತಾರೆ ಅವರು ಕೂಡ ration card ಅನ್ನ ಪಡ್ಕೊಂಡಿದ್ರೆ ಅಂತವರ ಒಂದು ration card ಗಳನ್ನ ಕ್ಯಾನ್ಸಲ್ ಮಾಡಿ. ಸೊ ಇಂಥವರ ಒಂದು ration card ಗಳನ್ನ ಕ್ಯಾನ್ಸಲ್ ಮಾಡಿದ ಮೇಲೆ ಸೊ ಅರ್ಜಿಗಳನ್ನ ವಿಲೇವಾರಿ ಮಾಡಿ ಅಂತಂದ್ರೆ ಈ ಹಿಂದೆ ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಹೊಸದಾಗಿ, ಸೊ ಅವುಗಳ ಒಂದು ವಿಲೇವಾರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಮತ್ತೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಯಾರು ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಸೊ ಅಂತವರ ಒಂದು ration card ಗಳನ್ನ ವಿಲೇವಾರಿ ಮಾಡೋದಕ್ಕೆ ಅಂದ್ರೆ ವಿತರಣೆ ಮಾಡೋದಕ್ಕೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿ ಅನ್ ಅನ್ನುವಂತಹ ಒಂದು ಮಾಹಿತಿಯನ್ನ, ಒಂದು ಲಿಮಿಟ್ ಅನ್ನ, ಒಂದು ಮಿತಿಯನ್ನ ಆಹಾರ ಇಲಾಖೆಗೆ ಕೊಟ್ಟಿರುವಂತದ್ದು ಸರ್ಕಾರ. ಅಂದ್ರೆ ರಾಷ್ಟ್ರೀಯ ಆಹಾರ ಭದ್ರತೆ ಕಾಯ್ದೆ ಪ್ರಕಾರ ನಿಗದಿತಕ್ಕಿಂತ ಜಾಸ್ತಿ ಹೋಗ್ಬಾರ್ದು. ಈಗೇನು ರೇಷನ್ ಕಾರ್ಡ್ ಗಳನ್ನ ಕ್ಯಾನ್ಸಲ್ ಮಾಡ್ತೀರಿ, ಸೊ ಆ ಕ್ಯಾನ್ಸಲ್ ಮಾಡಿದ ಆಧಾರದ ಮೇಲೆ ಹಂತ ಹಂತವಾಗಿ ಅರ್ಜಿಗಳನ್ನ ವಿಲೇವಾರಿ ಮಾಡಿ, ಸೊ ಹೊಸದಾಗಿ ಬಂದಿರುವಂತ ರೇಷನ್ ಕಾರ್ಡ್ಗಳಿಗೆ ಅನ್ನುವಂತ ಒಂದು ನಿರ್ಬಂಧನೆಯನ್ನ ಸರ್ಕಾರ ಹೇರಿರುವಂತದ್ದು. ಇದು ಆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಿದಂತವ್ರಿಗೆ ಮತ್ತೆ ಈಗಾಗಲೇ ration card ಇರುವಂತವ್ರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು ಸರ್ಕಾರದಿಂದ. ಸೊ ನಂತರ ಮೊದಲಿಗೆ ಯಾರಿಗೆ ರೇಷನ್ ಕಾರ್ಡ್ ಗಳನ್ನ ಕೊಡ್ಬೇಕು, ಸೊ ಎಂತವರಿಗೆ ಆದ್ಯತೆಯನ್ನ ಕೊಡ್ಬೇಕು ಅಂದ್ರೆ ಈ ಹಿಂದೆ ಹೊಸದಾಗಿ ರೇಷನ್ ಕಾರ್ಡ್ ಗಳನ್ನ ಅರ್ಜಿಯನ್ನ ಸಲ್ಲಿಸಿದ್ದಾರಲ್ಲ, ಸೊ ಅದರಲ್ಲಿ ಎಂತಹವರಿಗೆ ಈ ಒಂದು ration card ration card ಗಳನ್ನ ಮೊದಲಿಗೆ ಕೊಡ್ಬೇಕು, ಯಾರಿಗೆ ಆದ್ಯತೆಯನ್ನ ಕೊಡ್ಬೇಕು ಅಂತಲೂ ಕೂಡ ಇಲ್ಲಿ ಆಹಾರ ಇಲಾಖೆಗೆ ಸರ್ಕಾರ ತಿಳಿಸಿರುವಂತದ್ದು. ಸೊ ಎಂತವ್ರಿಗೆ ಕೊಡ್ಬೇಕು ಅಂತಂದ್ರೆ, ಸೊ ಹಿರಿಯರು ಯಾರು ಇರ್ತಾರೆ, ಸೊ ಹಿರಿತನದ ಆಧಾರದ ಮೇಲೆ ಅರ್ಜಿಗಳನ್ನ ವಿಲೇವಾರಿ ಮಾಡಿ, ಅಂದ್ರೆ ರೇಷನ್ ಕಾರ್ಡ್ ಗಳನ್ನ ವಿಲೇವಾರಿ ಮಾಡಿ, ಅದು ತಿದ್ದುಪಡಿ ಆಗಿರ್ಬೋದು, ಹೊಸ ಒಂದು ration card ಆಗಿರ್ಬೋದು. ಸೊ ಹಿರಿತನದ ಆಧಾರದ ಮೇಲೆ, ಸೊ ಆ ಒಂದು ಕುಟುಂಬದಲ್ಲಿ ಹಿರಿಯರು ಯಾರು ಜಾಸ್ತಿ ಇರ್ತಾರೆ ಅಂತವರನ್ನ ನೋಡ್ಕೊಂಡು ಅರ್ಜಿಗಳನ್ನ ವಿಲೇವಾರಿ ಮಾಡಿ, ಅಂದ್ರೆ ವಿತರಣೆಯನ್ನ ಮಾಡಿ ಅಂತ ಇಲ್ಲಿ ಆಹಾರ ಇಲಾಖೆಗೆ ಸರ್ಕಾರ ಒಂದು ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಅಥವಾ ಒಂದು ಮಿತಿಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ಹೊಸ ಒಂದು ರೇಷನ್ ಕಾರ್ಡ್ ಗಳನ್ನ ವಿತರಣೆ ಮಾಡೋದಕ್ಕೆ, ಅಂದ್ರೆ ಒಂದು ಹೊಸ ಒಂದು ರೇಷನ್ ಕಾರ್ಡ್ ಗಳನ್ನ ಕೊಡೋದಕ್ಕೆ ಆಹಾರ ಇಲಾಖೆಗೆ karnataka ಸರ್ಕಾರ ಮಿತಿಯನ್ನ ಹೇರಿರುವಂತದ್ದು. ಸೊ ಇದು ಒಂದು ಜನರಿಗೆ ಒಂದು ಶಾಕಿಂಗ್, ಬಿಗ್ ಶಾಕ್ ಅಂತಾನೆ ಹೇಳ್ಬೋದು, ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಕಳೆದ ಮೂರು ತಿಂಗಳಿಂದ ಯಾರು ರೇಷನ್ ಅನ್ನ ಪಡ್ಕೊಂಡಿರಲ್ ಪಡ್ಕೊಂಡಿರೋದಿಲ್ಲ, ಸೊ ಅಂತವರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಅದರ ಜೊತೆಯಲ್ಲಿ ಯಾರು ಆರ್ಥಿಕವಾಗಿ ಸಬಲರಿದ್ರು ಕೂಡ, ಅಂದ್ರೆ ಆ ಹಣ ಹಣದ ವಿಷಯದಲ್ಲಿ ಅವರು ಸ್ಟ್ರಾಂಗ್ ಇದ್ರು ಕೂಡ ration card ಅನ್ನ ಮಾಡಿಸ್ಕೊಂಡಿರ್ತಾರಲ್ಲ, ಅವ್ರಿಗೂ ಕೂಡ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಆದ್ರೆ ಇನ್ನೂ ಕೂಡ karnataka ದಲ್ಲಿ ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತಾರು ಒಂದು ಅಪ್ಲಿಕೇಶನ್ಸ್, ಅಂದ್ರೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಬಂದಿರುವಂತಹ ಅರ್ಜಿಗಳು, ಅಂದ್ರೆ ಅಪ್ಲಿಕೇಶನ್ಸ್ ಇನ್ನೂ ಕೂಡ ಪೆಂಡಿಂಗ್ ಇದಾವಂತೆ. ಸೊ ಇದನ್ನ ಹಂತ ಹಂತವಾಗಿ ಈ ಒಂದು ಇಷ್ಟು ಹೇಳದ್ನಲ್ಲ, ಸೊ ಆ ಒಂದು ಮಿತಿಗಳೊಂದಿಗೆ, ಆ ಒಂದು ಲಿಮಿಟೇಷನ್ ಒಂದಿಗೆ, ಆ ಒಂದು ಕಂಡೀಷನ್ ಒಂದಿಗೆ ಹಂತ ಹಂತವಾಗಿ ಆ ಒಂದು ಅರ್ಜಿಗಳನ್ನ ವಿತರಣೆ ಅಥವಾ ಆ ಒಂದು ಅರ್ಜಿಗಳನ್ನ ವಿಲೇವಾರಿ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಇಲ್ಲಿ ahara elakhe ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮೇ ತಿಂಗಳಿನಲ್ಲಿ ಆ karnataka ದಲ್ಲಿ ವಿಧಾನಸಭಾ ಚುನಾವಣೆ ಆಯ್ತು. ಸೊ ಇದರ ಒಂದು ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಗೆ ಬಂತು. ಸೊ ಇದರಿಂದಾಗಿ ಪಡಿತರ ಚೀಟಿ ಆಗಿರ್ಬೋದು ಅಥವಾ ration card ಆಗಿರ್ಬೋದು, ವಿತರಣೆ ಆಗಿರ್ಬೋದು, ಆ ಹೆಸರು ಸೇರ್ಪಡೆ ಆಗಿರ್ಬೋದು ಅಥವಾ ತಿದ್ದುಪಡಿ ಆಗಿರ್ಬೋದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿತ್ತು. ಅಂದಿನಿಂದ ಈವರೆಗೂ ಕೂಡ, ಅಂದ್ರೆ ಇದುವರೆಗೂ ಕೂಡ ಬಾಕಿ ಅರ್ಜಿಗಳ ವಿಲೇವಾರಿ ವಿಲೇವಾರಿ ಆಗಿರ್ಬೋದು ಅಥವಾ ವಿತರಣೆ ಆಗಿರ್ಬೋದು ಸರ್ಕಾರ ಅನುಮತಿನೇ ಕೊಟ್ಟಿಲ್ವಂತೆ. ಸೊ ಹೀಗಾಗಿ ಬಾಕಿ ಅರ್ಜಿಗಳ ವಿಲೇವಾರಿಗೆ ಅನುಮತಿ ಕೋರಿ ಸರ್ಕಾರಕ್ಕೆ ಒಂದು ಲೆಟರ್ ಅನ್ನು ಕೂಡ ಬರೆದಿರಂತೆ, ಅಂದ್ರೆ ಒಂದು ಪತ್ರವನ್ನು ಕೂಡ ಬರೆದಿರಂತೆ. ಸೊ ನಂತರ ಆ ಪತ್ರ ಬರೆದ ನಂತರ ಸರ್ಕಾರ ಈ ಒಂದು ಮಿತಿಗಳನ್ನ ahara elakheಗೆ ಕೊಟ್ಟಿರುವಂತದ್ದು. ಸೊ ಇದರ ಜೊತೆಗೆ ಹೊಸ ಒಂದು ration card ಅನ್ನ ಪಡಿಬೇಕು ಅಂತಂದ್ರೆ, ಅಂದ್ರೆ ನೀವು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿ ಹೊಸ ಒಂದು ration card ಅನ್ನ, ಅದು ಎ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಬಿ ಪಿ ಎಲ್ ಕಾರ್ಡ್ ಆಗಿರ್ಬೋದು, ಸೊ ಈ ಒಂದು ration card ಅನ್ನ ನೀವು ಹೊಸದಾಗಿ ಪಡಿಬೇಕು ಅಂತಂದ್ರೆ ಅದರಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ, ಕೆಲವೊಂದಿಷ್ಟು ಚೇಂಜಸ್ ಗಳನ್ನ ಮಾಡಿದ್ದಾರೆ. ಅದು ಏನೇನು ಅಂತ ನೋಡೋದಂದ್ರೆ, ಇನ್ ಮುಂದೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಈ ಒಂದು ration card ಅನ್ನ ನೀವು ಯಾವುದಕ್ಕೆ ಯೂಸ್ ಮಾಡ್ತೀರಾ ಅಂತ ಅಲ್ಲಿ ಕ್ಲಾರಿಫಿಕೇಶನ್ ಅನ್ನ ಕೊಡ್ಬೇಕಂತೆ. ಅಂದ್ರೆ ಈ ಒಂದು ration card ಅನ್ನ ಗುರುತಿನ ಚೀಟಿಗಾಗಿ ಯೂಸ್ ಮಾಡ್ತೀರಾ ಅಂತಂದ್ರೆ ಹಾಸ್ಪಿಟಲ್ ಅಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಪಡೆಯೋದಕ್ಕೆ ಈ ರೀತಿ ಯೂಸ್ ಮಾಡ್ತೀರಾ ಅಥವಾ ರೇಷನ್ ಅನ್ನ ಪಡೆಯೋದಕ್ಕೆ ಯೂಸ್ ಮಾಡ್ತೀರಾ? ಸೊ ಇದಕ್ಕೆ ಕ್ಲಾರಿಫಿಕೇಶನ್ ಕೊಡ್ಬೇಕಂತೆ. ಸೊ ನೀವು ಯಾವ್ದನ್ನ ಆಯ್ಕೆ ಮಾಡ್ತೀರಾ ಆ ಒಂದು ಕಾರ್ಡ್ ಗಳನ್ನ ವಿತರಣೆ ಮಾಡ್ತಾರೆ. ಅಂತಂದ್ರೆ ನೀವೇನಾದ್ರೂ ಗುರುತಿನ ಚೀಟಿಗಾಗಿ ಆ ಒಂದು ration card ಗಳನ್ನ ಪಡಿತಾ ಇದ್ದೀರಾ ಅಂತಂದ್ರೆ ಅದು ಗುರುತಿನ ಚೀಟಿಗಾಗಿ ಮಾತ್ರನೇ ಯೂಸ್ ಆಗುತ್ತೆ. ನೀವು ಅದಕ್ಕೆ ರೇಷನ್ ಅನ್ನ ತಗೊಳ್ಳೋದಕ್ಕೆ ಬರೋದಿಲ್ಲ, ಅಂದ್ರೆ ಅದಕ್ಕೆ ನಿಮ್ಗೆ ರೇಷನ್ ಸಿಗೋದಿಲ್ಲ. ಒಂದ್ ವೇಳೆ ನೀವೇನಾದ್ರೂ ರೇಷನ್ ಅನ್ನ ಪಡೆಯೋದಕ್ಕೆ ಅಂದ್ರೆ ಪಡಿತರವನ್ನ ಪಡೆಯೋದಕ್ಕೆ ನೀವೇನಾದ್ರೂ ಆ ಒಂದು ration card ಅನ್ನ ಮಾಡ್ಸ್ಕೊಂತಾ ಇದೀವಿ ಅಂತ ನೀವೇನಾದ್ರೂ ಕ್ಲಾರಿಫಿಕೇಶನ್ ಅನ್ನ ಕೊಟ್ರೆ ಅರ್ಜಿಯನ್ನು ಸಲ್ಲಿಸುವಂತ ಸಂದರ್ಭ ಸಂದರ್ಭದಲ್ಲಿ ನಿಮ್ಗೆ ರೇಷನ್ ಮಾತ್ರ ಸಿಗುತ್ತೆ, ಅಂದ್ರೆ ಅಕ್ಕಿ ಮಾತ್ರ ಸಿಗುತ್ತೆ. ನಿಮ್ಗೆ ಹಾಸ್ಪಿಟಲ್ ನಲ್ಲಿ ಒಂದು ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಆಗಿರ್ಬೋದು ಅಥವಾ ಬೇರೆ ಒಂದು ಯೋಜನೆಗೆ ಆ ಒಂದು ಕಾರ್ಡ್ ಯೂಸ್ ಆಗೋದಿಲ್ಲ. ಸೊ ಈ ರೀತಿಯಾಗಿ ಒಂದು ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ ಅರ್ಜಿ ಸಲ್ಲಿಸುವಂತ ಸಂದರ್ಭದಲ್ಲಿ ಗುರುತಿನ ಚೀಟಿಗಾಗಿನ ಅಥವಾ ಪಡಿತರಕ್ಕಾಗಿನ ಅಂದ್ರೆ ರೇಷನ್ಗಾಗಿನ ಅಂತ ನೀವು ಕ್ಲಾರಿಫಿಕೇಶನ್ ಕೊಡ್ಬೇಕಂತ. ಅಂದ್ರೆ ಯಾರು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸ್ತಾರೆ ಅವರು. ಸೊ ಇದಾದ್ಮೇಲೆ ಯಾರು ಬಡತನ ರೇಖೆಗಿಂತ ಮೇಲೆ ಇರ್ತಾರೆ ಅಂತವ್ರಿಗೆ ಎ ಪಿ ಎಲ್ ಕಾರ್ಡ್ ಗಳನ್ನ ವಿತರಣೆ ಮಾಡ್ತಾರಂತೆ. ಇದೆಲ್ಲ ಸಾಮಾನ್ಯವಾಗಿ ಗೊತ್ತಿರುವಂತದ್ದೇ. ಮತ್ತೆ ರೇಷನ್ ಪಡೆಯದ ಕಾರ್ಡ್ಗಳಿಗೆ ರೇಷನ್ ನಿಲ್ಲಿಸೋದಕ್ಕೆ ಅಂದ್ರೆ ಯಾರು ಕಂಟಿನ್ಯೂಸ್ ಆಗಿ ರೇಷನ್ ಅನ್ನ ಪಡ್ಕೊಂತಿರಲ್ಲ ಅಂತವ್ರಿಗೆ ರೇಷನ್ ಅನ್ನ ಕೊಡಬಾರ್ದು ಅಂತಾನು ಕೂಡ ಇಲ್ಲಿ ಆ ಒಂದು ಮಿತಿಯನ್ನ ಹೇರಿರುವಂತದ್ದು. karnataka ದಲ್ಲಿ ಟೋಟಲ್ ಆಗಿ ಇಪ್ಪತ್ತ ನಾಲ್ಕು ಲಕ್ಷ ಎ ಪಿ ಎಲ್ ಕಾರ್ಡ್ಗಳು ಇರುವಂತದ್ದು. ಅದರಲ್ಲಿ ಎಂಬತ್ತು ಪರ್ಸೆಂಟ್ ಜನರು ರೇಷನ್ ಅನ್ನ ಪ್ರತಿ ತಿಂಗಳು ಪಡಿತಾ ಇಲ್ವಂತೆ. ಇಂಥವರ ration card ಗಳನ್ನ ಕ್ಯಾನ್ಸಲ್ ಮಾಡೋದಕ್ಕೆ ahara elakhe ಮುಂದಾಗಿರುವಂತದ್ದು. ಸೊ ಇಷ್ಟೆಲ್ಲಾ ನೋಡಿದ ಮೇಲೆ ahara elakhe ಗೆ ಏನು karnataka ಸರ್ಕಾರದಿಂದ ಈ ಒಂದು ಮಿತಿಗಳನ್ನ ಕೊಟ್ಟಿದ್ದಾರಲ್ಲ, ಈ ಒಂದು ನಿರ್ಬಂಧನೆಗಳನ್ನ ಹೇರಿದ್ದಾರಲ್ಲ ahara elakhe ಗೆ, ಸೊ ಇನ್ ಮುಂದೆ ಹೊಸ ಒಂದು ration card ನ ಪಡೆಯೋದಕ್ಕೆ ಅಷ್ಟು ಸುಲಭ ಇಲ್ಲ ಅಂತ ಅನ್ಸುತ್ತೆ. ಅಂದ್ರೆ ಅಷ್ಟು ಬೇಗ ಒಂದು ಹೊಸ ration card ಅರ್ಜಿ ಸಲ್ಲಿಸಿದ್ರು ಕೂಡ ಸಿಗೋದಿಲ್ಲ ಅಂತ ಅನ್ಸುತ್ತೆ. ಅದರ ಜೊತೆಯಲ್ಲಿ ಇನ್ನೇನು ಲೋಕಸಭಾ ಚುನಾವಣೆ ಆದ್ಮೇಲೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಹೊಸದಾಗಿ ಬಿಡ್ತಾರೆ, ಅಂದ್ರೆ ಹೊಸ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಹೊಸ ಒಂದು ರೇಷನ್ ಕಾರ್ಡ್ಗೆ ಅಂತ ವೇಟ್ ಮಾಡ್ತಾ ಇದ್ದಂತವ್ರಿಗೆ ಅವರು ಕೂಡ ಒಂದ್ ರೀತಿ ನಿರಾಸೆ ಅಂತಾನೆ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಈಗಾಗಲೇ ration card ಇದ್ದಂತವ್ರಿಗೂ ಕೂಡ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಖಂಡಿತವಾಗ್ಲು. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮ್ಗೆ ಉಪಯುಕ್ತ ಆಗಿತ್ತು ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.